ದೇಶಾದ್ಯಂತ ಹತ್ತು ಸಾವಿರ ಕೋಟಿ ತೆರಿಗೆ ವಂಚನೆ. ಜಿಎಸ್ಟಿ ನಕಲಿ ನೋಂದಣಿ ವಿರುದ್ಧ ದೇಶಾದ್ಯಂತ ದಾಳಿ. CA ಮಹಿಳೆಯ ಕಚೇರಿಯ ಮೇಲೆ ವಾಣಿಜ್ಯ ಅಧಿಕಾರಿಗಳ ದಾಳಿ ನಡೆಸಿದ್ದು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ಪಟ್ಟಣದ ಕೃಷಿ ಇಲಾಖೆ ಹತ್ತಿರ ಇರುವ ತನ್ನ ಕಚೇರಿ. CA ಅಂತ ಹೇಳಿ ಜಿಎಸ್ಟಿ ಫೈಲ್ ನೋಂದಣಿ ಮಾಡುತ್ತಿದ್ದ ಮಹಿಳೆ. ನೂರಾರು ಗುತ್ತಿಗೆದಾರರ ಜಿಎಸ್ಟಿ ಫೈಲ್ ಮಾಡಿ ವಾಣಿಜ್ಯ ಇಲಾಖೆಗೆ ಮೋಸ ಮಾಡ್ತಾ ಇದ್ದ ಮಹಿಳೆ ರಮಾ ಮುರ್ನಾಳ್ ಎಂಬ ಮಹಿಳೆಯಿಂದ ಈ ಕೃತ್ಯ. ರಮಾ ಕಚೇರಿ ಮೇಲೆ ದಾಳಿ ನಡೆಸಿದ ವಾಣಿಜ್ಯಾಧಿಕಾರಿಗಳು. ಬೆಳಗಾವಿಯ ಖಾಸಗಿ ಕಂಪನಿಯ ನಕಲಿ ಬಿಲ್ ಕೂಡ ಸೃಷ್ಟಿಸಿ ವಾಣಿಜ್ಯ ತೆರಿಗೆ ಇಲಾಖೆಗೆ ಮೋಸ ವಂಚನೆ ಆರೋಪ. ರಮಾ ನಡೆಸುತ್ತಿದ್ದ ಕಚೇರಿಯ ಓರ್ವ ಸಿಬ್ಬಂದಿ ವಶಕ್ಕೆ. ದಾಖಲೆ ಪರಿಶೀಲನೆ ನಡೆಸಿ ಕ್ರಮ ಜರುಗಿಸಲಿರುವ ಅಧಿಕಾರಿಗಳು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Raibag.
ಹ್ಞೂ ತೊಗೊಂಡೆ.
ಹ್ಞೂ, ಸಾಕು ನಡಿ, ಇಷ್ಟಾದ್ರೆ ಸಾಕು ನಡಿ ಬಿಡು. ಅಷ್ಟೇ ಎಲ್ಲ ತೊಗೊಂಡಿಲ್ಲ.
ತೊಗೊಂಡೇನಪ್ಪ, ನೀವ ತೊಗೊಂಡೇನ ಗಾಡಿ ಎಷ್ಟು ತೊಗೊಂಡು.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.